ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಸ್ನೇಹಿತರೆ, ಕನಸಿನಲ್ಲಿ ಸತ್ತ ವ್ಯಕ್ತಿಗಳು ಬರುವುದು ಯಾವೆಲ್ಲ ವಿಷಯಗಳನ್ನು ಸೂಚಿಸುತ್ತದೆ? ಒಂದು ವೇಳೆ ನೀವು ನಿಮ್ಮ ಪ್ರೀತಿ ಪಾತ್ರರು, ಆತ್ಮೀಯ ಸ್ನೇಹಿತರು ಅಥವಾ ಸಂಬಂಧಿಕರನ್ನು ಕಳೆದುಕೊಂಡಿದ್ದರೆ ಅವರು ನಿಮ್ಮ ಕನಸಿನಲ್ಲಿ ಬಂದಿರುವ ಸಾಧ್ಯತೆ ಇದೆ. ಆದರೆ ಇಂತಹ ಕನಸುಗಳು ಏಕೆ ಬರುತ್ತವೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಈ ಅನುಭವ ನಿಮಗಾಗಿದ್ದರೆ ನೀವು ಹೆದರುವ ಅಗತ್ಯವಿಲ್ಲ. ನಮ್ಮ ಹಿಂದೂ ಶಾಸ್ತ್ರಗಳಲ್ಲಿ ಪ್ರತಿ ಕನಸಿಗೂ ಒಂದು ವಿಶೇಷ ಅರ್ಥವಿದೆ. ವಾಸ್ತವವಾಗಿ ಹಿಂದೂ ಧರ್ಮದಲ್ಲಿ ಕನಸುಗಳ ಆಧಾರದ ಮೇಲೆ ಒಂದು ಸಂಪೂರ್ಣ ಶಾಸ್ತ್ರವಿದೆ. ಅದನ್ನು ಸ್ವಪ್ನಶಾಸ್ತ್ರ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಇಂತಹ ಕನಸುಗಳಿಗೆ ಸಂಬಂಧಿಸಿದ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಖಂಡಿತ ಸಿಗುತ್ತದೆ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಸತ್ತ ಸಂಬಂಧಿಕರಿಗೆ ಸಂಬಂಧಿಸಿದ ಇಂತಹ ಕನಸುಗಳ ಬಗ್ಗೆ ಮಾತನಾಡಲಿದ್ದೇವೆ. ಆದ್ದರಿಂದ ವಿಡಿಯೋದ ಕೊನೆಯವರೆಗೂ ನಮ್ಮೊಂದಿಗೆ ಇರಿ. ಸ್ವಪ್ನಶಾಸ್ತ್ರದ ಪ್ರಕಾರ ಪ್ರತಿಯೊಂದು ಕನಸಿಗೂ ತನ್ನದೇ ಆದ ಮಹತ್ವವಿದೆ. ಅದು ಭವಿಷ್ಯದಲ್ಲಿ ನಡೆಯುವ ಘಟನೆಗಳ ಬಗ್ಗೆ ನಮಗೆ ತಿಳಿಸುತ್ತದೆ. ಈ ಕನಸುಗಳಲ್ಲಿ ಕೆಲವು ಸತ್ತ ವ್ಯಕ್ತಿಗಳಿಗೆ ಸಂಬಂಧಿಸಿವೆ. ಅವುಗಳು ಕೆಲವು ಸಂಕೇತಗಳನ್ನು ನೀಡುತ್ತವೆ. ಅದರ ಬಗ್ಗೆ ತಿಳಿದುಕೊಳ್ಳುವುದು ಎಲ್ಲರಿಗೂ ಅವಶ್ಯಕ. ಸ್ವಪ್ನಶಾಸ್ತ್ರದ ಪ್ರಕಾರ ಒಂದು ವೇಳೆ ಯಾರಾದರೂ ಅನಾರೋಗ್ಯದಿಂದ ಮೃತಪಟ್ಟಿದ್ದರೆ ಮತ್ತು ಆ ವ್ಯಕ್ತಿ ನಿಮ್ಮ ಕನಸಿನಲ್ಲಿ ಸಂಪೂರ್ಣವಾಗಿ ಆರೋಗ್ಯವಂತನಾಗಿ ಕಾಣಿಸಿಕೊಂಡರೆ ಆ ಸತ್ತ ಸಂಬಂಧಿಯು ನಿಮಗೆ ಒಂದು ಸಂದೇಶ ನೀಡಲು ಬಯಸುತ್ತಿದ್ದಾರೆ. ಅದೇನೆಂದರೆ, ಅವರು ಉತ್ತಮ ಜಾಗದಲ್ಲಿ ಮತ್ತೆ ಜನಿಸಿದ್ದಾರೆ. ಈಗ ನೀವು ಅವರ ಬಗ್ಗೆ ಚಿಂತಿಸುವುದನ್ನು ಬಿಟ್ಟು ಮುಂದೆ ಸಾಗಿ. ನಿಮ್ಮನ್ನು ನೀವು ಕಷ್ಟಕ್ಕೆ ದೂಡಬೇಡಿ. ಇಂತಹ ಕನಸು ಬಂದ ನಂತರ ನೀವು ಸಂತೋಷ ಪಡಬೇಕು, ಏಕೆಂದರೆ ನಿಮ್ಮ ಪ್ರೀತಿ ಪಾತ್ರರು ಬೇರೆ ಸ್ಥಳದಲ್ಲಿ ಜನಿಸಿದ್ದಾರೆ ಮತ್ತು ಅವರ ಸಾವಿಗೆ ಕಾರಣ ಏನೇ ಇರಲಿ, ಈಗ ನೀವು ಅವರ ಬಗ್ಗೆ ಚಿಂತಿಸಬೇಕಾಗಿಲ್ಲ.
ಒಂದು ವೇಳೆ ಒಬ್ಬ ಆರೋಗ್ಯವಂತ ವ್ಯಕ್ತಿ ಅಕಾಲಿಕ ಮರಣಕ್ಕೆ ತುತ್ತಾಗಿದ್ದರೆ ಮತ್ತು ಆತನು ನಿಮ್ಮ ಕನಸಿನಲ್ಲಿ ಅನಾರೋಗ್ಯದಿಂದ ಕಾಣಿಸಿಕೊಂಡರೆ, ಸ್ವಪ್ನಶಾಸ್ತ್ರದ ಪ್ರಕಾರ ಇದು ಒಂದು ಸಂಕೇತವಾಗಿದೆ. ಇದರ ಅರ್ಥ ಆ ಸತ್ತ ಸಂಬಂಧಿ ತನ್ನ ಯಾವುದೋ ಆಸೆಯನ್ನು ವ್ಯಕ್ತಪಡಿಸಲು ಬಯಸುತ್ತಿದ್ದಾರೆ. ಅದನ್ನು ನೀವು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಅಕಾಲಿಕ ಮರಣ ಹೊಂದಿದ ಆ ವ್ಯಕ್ತಿಯ ಯಾವುದೋ ಒಂದು ಪ್ರಬಲ ಆಸೆ ಅಪೂರ್ಣವಾಗಿ ಉಳಿದಿದೆ. ಅದನ್ನು ಆತನು ಪೂರ್ಣಗೊಳಿಸಲು ಬಯಸುತ್ತಿದ್ದರು, ಆದರೆ ಸಾಧ್ಯವಾಗಲಿಲ್ಲ. ಒಂದು ವೇಳೆ ನಿಮಗೆ ಆ ಅಪೂರ್ಣ ಆಸೆಯ ಬಗ್ಗೆ ತಿಳಿದಿದ್ದರೆ ಅದನ್ನು ಪೂರ್ಣಗೊಳಿಸಲು ಖಂಡಿತ ಪ್ರಯತ್ನಿಸಿ. ಹೀಗೆ ಮಾಡುವುದರಿಂದ ಆ ಸತ್ತ ಸಂಬಂಧಿಯ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಜೊತೆಗೆ ಇದರ ಪರಿಣಾಮ ನಿಮ್ಮ ಮನೆಯ ಸುಖ ಸಮೃದ್ಧಿಯ ಮೇಲೂ ಬೀರುತ್ತದೆ ಮತ್ತು ನಿಮ್ಮ ಮನೆಗೆ ಬರುವ ಸಂತೋಷಗಳು ಅನೇಕ ಪಟ್ಟು ಹೆಚ್ಚಾಗುತ್ತವೆ. ಆದರೆ ಒಂದು ವೇಳೆ ನೀವು ಸತ್ತ ಸಂಬಂಧಿಯ ಆಸೆಯನ್ನು ತಿಳಿದಿದ್ದರೂ ಅದನ್ನು ಪೂರ್ಣಗೊಳಿಸದಿದ್ದರೆ ಅದು ನಿಮ್ಮ ಕುಟುಂಬಕ್ಕೆ ತೊಂದರೆಯ ಕಾರಣವಾಗಬಹುದು. ಸ್ನೇಹಿತರೆ, ಒಂದು ವೇಳೆ ನೀವು ಕನಸಿನಲ್ಲಿ ಸತ್ತ ವ್ಯಕ್ತಿಯನ್ನು ನೋಡಿದಾಗ ಆಘಾತಗೊಂಡು ನಿದ್ದೆಯಿಂದ ಎದ್ದಿದ್ದರೆ ನೀವು ಹೆದರುವ ಅಗತ್ಯವಿಲ್ಲ. ಏಕೆಂದರೆ ಸ್ವಪ್ನಶಾಸ್ತ್ರದ ಪ್ರಕಾರ ನಿಮ್ಮ ಕನಸಿನಲ್ಲಿ ಯಾರಾದರೂ ಸತ್ತಂತೆ ಕಾಣಿಸಿಕೊಂಡರೆ ವಾಸ್ತವದಲ್ಲಿ ಅದರ ಅರ್ಥ ಸಂಪೂರ್ಣ ವಿರುದ್ಧವಾಗಿದೆ. ಅಂದರೆ ಆ ವ್ಯಕ್ತಿಯ ಆಯುಷ್ಯ ಈಗ ಇನ್ನೂ ಹೆಚ್ಚಾಗಿದೆ. ಹೌದು, ಈ ರೀತಿಯ ಕನಸು ದೀರ್ಘಾಯುಷ್ಯದ ಸಂಕೇತವಾಗಿದೆ. ಸ್ನೇಹಿತರೆ, ಹಲವು ಬಾರಿ ನೀವು ಈ ಅನುಭವವನ್ನು ಪಡೆದಿರಬಹುದು. ನಮ್ಮ ಸ್ವರ್ಗಸ್ಥ ಸಂಬಂಧಿಗಳು ಕನಸಿನಲ್ಲಿ ಬಂದು ಮಾತನಾಡದೇ ಇರುತ್ತಾರೆ ಮತ್ತು ನಾವು ಅವರ ಈ ಸಂಕೇತವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಸ್ವಪ್ನಶಾಸ್ತ್ರದ ಪ್ರಕಾರ ಇಂತಹ ಕನಸುಗಳು ನಾವು ಜೀವನದಲ್ಲಿ ತಪ್ಪು ಕೆಲಸವನ್ನು ಮಾಡಲು ಹೊರಟಿದ್ದೇವೆ ಎಂದು ನಮ್ಮನ್ನು ಎಚ್ಚರಿಸಲು ಬರುತ್ತವೆ. ಕನಸಿನಲ್ಲಿ ಮತ್ತೊಂದು ಪರಿಸ್ಥಿತಿಯನ್ನು ವಿವರಿಸಲಾಗಿದೆ. ಒಂದು ವೇಳೆ ಸತ್ತ ಸಂಬಂಧಿ ನಮ್ಮ ಕನಸಿನಲ್ಲಿ ಸಂತೋಷದಿಂದ ನಮಗೆ ಆಶೀರ್ವಾದ ಮಾಡಿದರೆ ಇದು ನೀವು ಮಾಡುತ್ತಿರುವ ಅಥವಾ ಮಾಡಲು ಯೋಚಿಸುತ್ತಿರುವ ಯಾವುದೇ ಕೆಲಸದಲ್ಲಿ 100% ಯಶಸ್ಸು ಸಿಗಲಿದೆ ಎಂಬುದನ್ನು ಸೂಚಿಸುತ್ತದೆ.
ಅದೇ ರೀತಿ ಸತ್ತ ಸಂಬಂಧಿ ಕನಸಿನಲ್ಲಿ ಕೋಪಗೊಂಡಂತೆ ಅಥವಾ ನಿಮ್ಮ ಕಾರ್ಯದಿಂದ ಸಂತೋಷವಾಗಿಲ್ಲದಂತೆ ಕಂಡರೆ ಆ ಕೆಲಸವನ್ನು ನೀವು ಯಾವುದೇ ಯೋಚನೆಯಿಲ್ಲದೆ ತಕ್ಷಣ ನಿಲ್ಲಿಸಬೇಕು. ಏಕೆಂದರೆ ಅದು ನಿಮಗೆ ಅಶುಭ ಫಲಿತಾಂಶಗಳನ್ನು ತರಬಹುದು. ನಮ್ಮ ಪೂರ್ವಜರು ನಮ್ಮನ್ನು ಎಚ್ಚರಿಸಲು ಕನಸುಗಳೇ ಏಕೈಕ ಮಾರ್ಗವಾಗಿದೆ. ಆದರೆ ಈ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳಲು ವಿಫಲರಾಗುವುದರಿಂದ ನಾವು ಅನೇಕ ತಪ್ಪುಗಳನ್ನು ಮಾಡುತ್ತೇವೆ. ಸ್ನೇಹಿತರೆ, ಹಲವು ಬಾರಿ ನಮಗೆ ಇಂತಹ ಕನಸುಗಳು ಬೀಳುತ್ತವೆ. ಅದರಲ್ಲಿ ಸತ್ತ ಸಂಬಂಧಿಗಳು ಕನಸಿನಲ್ಲಿ ಬಂದು ಕೆಲವು ವಸ್ತುಗಳನ್ನು ಕೇಳುತ್ತಾರೆ, ಆದರೆ ಬಾಯಲ್ಲಿ ಏನನ್ನೂ ಹೇಳುವುದಿಲ್ಲ. ಉದಾಹರಣೆಗೆ ಅವರು ಕಾಲಿನಲ್ಲಿ ಚಪ್ಪಲಿ ಇಲ್ಲದಿರುವುದು ಅಥವಾ ಹಸಿದಂತೆ ಕಾಣಿಸುವುದು. ಒಂದು ವೇಳೆ ನಿಮಗೆ ಇಂತಹ ಯಾವುದೇ ಅನುಭವವಾದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಅವರು ಯಾವ ವಸ್ತುಗಳು ಕಾಣಿಸುತ್ತಿಲ್ಲವೋ ಅಥವಾ ಹಸಿದಿದ್ದಾರೋ ಅವುಗಳನ್ನು ಬಯಸುತ್ತಿದ್ದಾರೆ ಎಂದು ಅರ್ಥ. ಒಂದು ವೇಳೆ ಇಂತಹ ಯಾವುದೇ ಸಂಕೇತ ನಿಮಗೆ ಸಿಕ್ಕರೆ ಆ ಸತ್ತ ಸಂಬಂಧಿಯ ಹೆಸರಿನಲ್ಲಿ ಆ ವಸ್ತುಗಳನ್ನು ಬ್ರಾಹ್ಮಣನಿಗೆ ದಾನ ಮಾಡಿ ಅಥವಾ ದೇವಸ್ಥಾನದಲ್ಲಿ ದಾನ ಮಾಡಿ. ಆದರೆ ದಾನ ಮಾಡುವಾಗ ಆ ಸ್ವರ್ಗಸ್ಥ ವ್ಯಕ್ತಿಯನ್ನು ಮನಸ್ಸಿನಲ್ಲಿ ನೆನಪಿಸಿಕೊಳ್ಳಲು ಮರೆಯಬೇಡಿ ಮತ್ತು ಈ ಎಲ್ಲ ವಸ್ತುಗಳು ಅವರಿಗೆ ಸಿಗುತ್ತಿವೆ ಎಂದು ಯೋಚಿಸಿ. ಹೀಗೆ ಮಾಡುವುದರಿಂದ ಅವರ ಪಿತೃಗಳು ಸಂತೋಷ ಪಡುತ್ತಾರೆ ಮತ್ತು ನಿಮ್ಮ ಆಸೆಗಳು ಪೂರ್ಣಗೊಳ್ಳುತ್ತವೆ. ಸ್ವಪ್ನಶಾಸ್ತ್ರದ ಪ್ರಕಾರ ಯಾರಾದರೂ ಕನಸಿನಲ್ಲಿ ದೂರದಲ್ಲಿ ಅಥವಾ ಆಕಾಶದಲ್ಲಿ ಕಾಣಿಸಿಕೊಂಡರೆ ಆ ಸ್ವರ್ಗಸ್ಥ ವ್ಯಕ್ತಿ ನಿಮಗೆ ಮೋಕ್ಷ ಸಿಕ್ಕಿದೆ ಮತ್ತು ಅವರು ಆಕಾಶದಿಂದ ನಿಮಗೆ ಆಶೀರ್ವಾದ ನೀಡುತ್ತಿದ್ದಾರೆ ಎಂದು ಸಂಕೇತ ನೀಡಲು ಬಯಸುತ್ತಿದ್ದಾರೆ. ಒಂದು ವೇಳೆ ಆ ವ್ಯಕ್ತಿ ನಿಮಗೆ ಮನೆಯ ಯಾವುದೋ ಒಂದು ಜಾಗದಲ್ಲಿ ಅಥವಾ ಹತ್ತಿರದಲ್ಲಿ ಕಾಣಿಸಿಕೊಂಡರೆ ಸ್ವಪ್ನಶಾಸ್ತ್ರದ ಪ್ರಕಾರ ಆ ಸತ್ತ ಸಂಬಂಧಿ ಇನ್ನೂ ತನ್ನ ಕುಟುಂಬದ ಮೇಲಿನ ಮೋಹವನ್ನು ಬಿಟ್ಟಿಲ್ಲ ಮತ್ತು ತನ್ನ ಆಶೀರ್ವಾದದ ನೆರಳಿನಲ್ಲಿ ಅವರನ್ನು ಇಟ್ಟುಕೊಳ್ಳಲು ಬಯಸುತ್ತಿದ್ದಾರೆ ಎಂದು ಇದು ಸೂಚಿಸುತ್ತದೆ.
ಈ ಅನುಭವ ನಿಮಗೆ ಆಗಿದ್ದರೆ ಪ್ರತಿದಿನ ಹಸುವಿಗೆ 2 ರೊಟ್ಟಿಗಳನ್ನು ತಿನ್ನಿಸಿ ಮತ್ತು ಅಮಾವಾಸ್ಯೆಯ ದಿನದಂದು ನಿಮ್ಮ ಪಿತೃಗಳ ಹೆಸರಿನಲ್ಲಿ ನೈವೇದ್ಯ ಅರ್ಪಿಸಲು ಮರೆಯಬೇಡಿ. ಇದನ್ನು ನೋಡಿ ನಿಮ್ಮ ಪಿತೃಗಳ ಆತ್ಮಗಳು ಸಂತೋಷ ಪಡುತ್ತವೆ. ಪಿತೃದೇವರುಗಳು ನಮ್ಮ ಮನೆಯವರೇ ಆದ ದೇವರುಗಳು. ಅವರು ಮರಣದ ನಂತರವೂ ವಂಶದ ವೃದ್ಧಿ ಮತ್ತು ಪ್ರಗತಿಗಾಗಿ ಆಶೀರ್ವಾದ ನೀಡುತ್ತಾರೆ ಎಂಬುದನ್ನು ನಿಮಗೆ ತಿಳಿಯಬಯಸುತ್ತೇವೆ. ಇದಲ್ಲದೆ ಒಂದು ವೇಳೆ ಯಾರಾದರೂ ತಮ್ಮ ಕನಸಿನಲ್ಲಿ ಶವಯಾತ್ರೆಯನ್ನು ನೋಡಿದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಇದು ಯಾವುದೇ ಅಶುಭ ಸಂಕೇತವಲ್ಲ. ಬದಲಾಗಿ ಆ ವ್ಯಕ್ತಿಯ ಎಲ್ಲ ಆಸೆಗಳು ಶೀಘ್ರದಲ್ಲಿಯೇ ಪೂರ್ಣಗೊಳ್ಳಲಿವೆ. ಇದರ ಜೊತೆಗೆ ಯಾರಾದರೂ ಕನಸಿನಲ್ಲಿ ಕೋಪದಿಂದ ಕಾಣಿಸಿಕೊಂಡರೆ ಇದರರ್ಥ ಅವರು ನಿಮ್ಮಿಂದ ಏನನ್ನಾದರೂ ಬಯಸುತ್ತಿದ್ದಾರೆ. ಸ್ವಪ್ನಶಾಸ್ತ್ರದ ಪ್ರಕಾರ ಅವರ ಯಾವುದೋ ಆಸೆ ಸಾಯುವ ಮೊದಲು ಅಪೂರ್ಣವಾಗಿದ್ದು, ಈಗ ನಿಮ್ಮ ಮೂಲಕ ಆ ಆಸೆಯನ್ನು ಪೂರೈಸಲು ಬಯಸುತ್ತಿದ್ದಾರೆ. ಸಾಮಾನ್ಯವಾಗಿ ಸತ್ತವರು ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ, ಏಕೆಂದರೆ ಅವರ ಆತ್ಮವು ಜೀವನ ಮತ್ತು ಮರಣದ ಚಕ್ರದಿಂದ ಮುಕ್ತವಾಗಿಲ್ಲ. ಹೀಗಾದಾಗ ನಾವು ಅವರಿಗೆ ಸಹಾಯ ಮಾಡಲು ಅಸಮರ್ಥರಾಗಬಹುದು. ಯಾರಾದರೂ ಕನಸಿನಲ್ಲಿ ಸಂತೋಷದಿಂದ ಕಾಣಿಸಿಕೊಂಡರೆ ಇದರರ್ಥ ನಿಮ್ಮ ಮುಂಬರುವ ಸಮಯವು ಸುಖವಾಗಿರುತ್ತದೆ ಎಂದು ನಿಮಗೆ ತಿಳಿಯಬಯಸುತ್ತೇವೆ. ಸ್ನೇಹಿತರೆ, ಹೆಚ್ಚಾಗಿ ಸತ್ತವರು ಕನಸಿನಲ್ಲಿ ಬರುವುದು ಚಿಂತೆಯ ವಿಷಯವಲ್ಲ. ಹೆಚ್ಚಿನ ಸಂದರ್ಭಗಳಲ್ಲಿ ಸತ್ತವರು ನಿಮ್ಮನ್ನು ನೆನಪಿಸಿಕೊಳ್ಳುತ್ತಿದ್ದಾರೆ ಅಥವಾ ನಿಮ್ಮ ಮನಸ್ಸಿನಲ್ಲಿ ಅವರ ನೆನಪುಗಳು ಜೀವಂತವಾಗಿವೆ ಎಂದು ಇದು ಸೂಚಿಸುತ್ತದೆ. ಒಂದು ವೇಳೆ ನಿಮಗೆ ಈ ರೀತಿಯ ಯಾವುದೇ ಕನಸು ಬಂದರೆ ಕನಸಿನಲ್ಲಿ ಅವರನ್ನು ಭೇಟಿ ಮಾಡಿ ಮುಂದೆ ಸಾಗಿದ್ದಕ್ಕಾಗಿ ಅವರಿಗೆ ಕೃತಜ್ಞತೆ ವ್ಯಕ್ತಪಡಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.